rr nagarದಲ್ಲಿ ಮುನಿರತ್ನ ಅವರು ರೌಡೀಸಂ ಮುಖಾಂತರನೇ ಮತ್ತೆ ಮತ್ತೆ ಗೆಲ್ತಿದ್ದಾರೆ ಅನ್ನುವ ಆರೋಪಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ಸಾಕ್ಷಿಯ ರೀತಿಯಲ್ಲಿ ಒಂದು ಆಡಿಯೋ ಹೊರಗಡೆ ಬಂತು. ಆ ಆಡಿಯೋವನ್ನು ನೋಡಿದರೆ ಇಷ್ಟು ಅಶ್ಲೀಲವಾಗಿ ಒಬ್ಬ ವ್ಯಕ್ತಿ ಮಾತಾಡೋಕೆ ಸಾಧ್ಯನಾ? ಎಷ್ಟು ಅಸಹ್ಯವಾಗಿ ಮಾತಾಡಿದಾನಪ್ಪ ಈ ಮನುಷ್ಯ, ಇವನಿಗೆ ಸಂಸ್ಕೃತಿ ಸಂಸ್ಕಾರ ಏನಾದರೂ ಇದೆಯಾ ಅಂತ ಅನಿಸುತ್ತೆ. ಆ ಆಡಿಯೋನ ನಿಮಗೆ ಕೇಳಿಸೋ ಹಾಗೂ ಇಲ್ಲ ಬಿಡಿ, ಅಷ್ಟು ಕೆಟ್ಟದ್ದಾಗಿದೆ. ಒಂದೊಂದು ಸೆಂಟೆನ್ಸ್ನಲ್ಲಿ ಎರಡು ಮೂರು ಬಾರಿ ಬೀಪ್ ಹಾಕುವಷ್ಟರ ಮಟ್ಟಿಗೆ ಕೆಟ್ಟ ಮಾತುಗಳನ್ನಾಡಿದ್ದಾರೆ. ಮುನಿರತ್ನ ಅವರೇ ಈ ಆಡಿಯೋದಲ್ಲಿ ಮಾತಾಡಿದ್ದಾರೆ ಅನ್ನೋದಾದರೆ ಖಂಡಿತ ಈ ಆಡಿಯೋ ನಿಜಕ್ಕೂ ಕ್ಷಮೆಗೆ ಅರ್ಹ ಅಲ್ಲ. ಇದು ಈಗ ರಾಜಕೀಯವಾಗಿ ಬಹಳ ಏನು ಸದ್ದು ಮಾಡೋ ಜೊತೆಗೆ ಒಂದು ದೊಡ್ಡ ರಾಜಕೀಯ ಮೇಲಾಟಕ್ಕೆ ಕಾರಣ ಆಗ್ತಾ ಇದೆ. ಸಂಸ್ಕೃತಿ, ಸಂಪ್ರದಾಯ, ಈ ಸನಾತನ ಧರ್ಮ ಅಂತ ಹೇಳುವಂಥ ಬಿ ಜೆ ಪಿ ಇಂಥ ಶಾಸಕರು ನಿಮ್ಮಲ್ಲಿದ್ದಾರಲ್ಲಪ್ಪ, ಇವ್ರನ್ನ ಫಸ್ಟ್ ಹೊರಗಡೆ ಕಳಿಸಿ, ಇವರಿಗೆ ಸಂಸ್ಕೃತಿ ಏನು ಗೊತ್ತು, ಇವರಿಗೆ ಸಂಪ್ರದಾಯ ಏನು ಗೊತ್ತು, ಇವರಿಗೆ ಧರ್ಮ, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಏನಾದರೂ ಇದೆಯಾ, ಇವರು ಮಾತಾಡಿರೋದು ಎಷ್ಟು ಅಸಹ್ಯವಾಗಿದೆ ಅಂತ ಕಾಂಗ್ರೆಸ್ ಚಾಟಿ ಬೀಸ್ತಾ ಇದೆ. ಇನ್ನು ಕಾಂಗ್ರೆಸ್ ಇಷ್ಟು ಮಾತ್ರವಲ್ಲದೆ ಮುನಿರತ್ನ ಅವರ ಹಿನ್ನೆಲೆ ಏನು? ಕುಖ್ಯಾತ ರೌಡಿ ಕೊರಂಗು ಕೃಷ್ಣನ ಸಂಬಂಧಿಕ ಈತ. ಈತ ಯಾವತ್ತೂ ಕೂಡ ಒಳ್ಳೆಯ ರೀತಿಯಲ್ಲಿ ಗುರುತಿಸ್ಕೊಂಡ ವ್ಯಕ್ತಿ ಅಲ್ಲ. ಇಲ್ಲಿ ಏನು ವೋಟರ್ I D ಹಗರಣವನ್ನು ಮಾಡಿ ಗೆದ್ದುಕೊಂಡು ಬಂದಿದ್ದಾಯಿತು ಎರಡು ಸಾವಿರದ ಹದಿನೆಂಟರಲ್ಲಿ. ಆಗ ಸ್ವತಃ ನರೇಂದ್ರ ಮೋದಿ ಬಂದು ಪ್ರಚಾರ ಭಾಷಣವನ್ನು ಮಾಡುವಾಗ ಆಗ ಮುನಿರಾಜು ಗೌಡ, ತುಳಸಿ ಮುನಿರಾಜು ಗೌಡ ಈಗ ವಿಧಾನ ಪರಿಷತ್ತಲ್ಲಿದ್ದಾರೆ, ಅವರ ಪರವಾಗಿ ಭಾಷಣ ಮಾಡಿ ಹೋಗಿದ್ರು. ಏನು ಶಾಸಕ ಮುನಿರತ್ನ ವೋಟರ್ I D ಹಗರಣ ಮಾಡ್ಕೊಂಡಿದ್ದಾರೆ, ಅಂಥವ್ರನ್ನ ಗೆಲ್ಲಿಸ್ಬೇಕಾ ಕಾಂಗ್ರೆಸ್ಸಲ್ಲಿ, ಅಂಥ ಶಾಸಕರಿದ್ದಾರೆ ಅಂತ ಬೈದು ಹೋಗಿದ್ರು ನರೇಂದ್ರ ಮೋದಿ. ಅದೇ ಬೈದಂಥ ನರೇಂದ್ರ ಮೋದಿ ಜೊತೆಗೇನೆ ಒಂದು ವರ್ಷದ ನಂತರ ಮುನಿರತ್ನ ಕಾಣಿಸ್ಕೊಂಡ್ರು. ಅಂದರೆ ಅತೃಪ್ತ ಶಾಸಕರಾಗಿ ಹೊರಗಡೆ ಬಂದು ಉಪಚುನಾವಣೆಯನ್ನು ಎದುರಿಸಿ ಮತ್ತೆ ಗೆದ್ದು ಬಂದು ಆ ಮೂಲಕ ಮತ್ತೆ ಶಾಸಕರಾದರು. ಬಿ ಜೆ ಪಿ ಕೂಡ ಯಾರು ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೋ, ಅಸಹ್ಯವಾಗಿ ಮಾತಾಡ್ತಾರೋ, ಯಾರು ಸಂಸ್ಕೃತಿ ಸಂಸ್ಕಾರನೇ ಇಲ್ಲದೆ ಇದಾರೋ ಅಂಥವ್ರನ್ನ ಕೂಡ ತನ್ನೊಳಗೆ ಸೇರಿಸ್ಕೊಳ್ಳುತ್ತೆ, ತನಗೆ ಅಧಿಕಾರ ಬೇಕಾದಾಗ ಮಾತ್ರ ಅನ್ನೋದನ್ನು ಮುನಿರತ್ನ ಅವರ ಮುಖಾಂತರ ಪ್ರೂವ್ ಆಯಿತು. ಅಂತಹ ಮುನಿರತ್ನ ಈಗ ಆಡಿರುವ ಮಾತುಗಳಿಗೆ LawyerJagadheesh, ಯಾರು ರವಿ ಡಿ ಚನ್ನಣ್ಣನವರ ವಿರುದ್ಧ ಹಾಗೆ ಇತ್ತೀಚೆಗೆ ಒಬ್ಬರು ಸಿ ಎಂ ಅವರ ಸಿ ಡಿ ಇದೆ ಅಂತ ಹೇಳಿ ದೊಡ್ಡ ಸುದ್ದಿಯನ್ನು ಮಾಡಿದರು. ಆ LawyerJagadheesh ಕೂಡ ಇವರ ಬಗ್ಗೆ ಮಾತಾಡಿದ್ದಾರೆ. ಈ ಹಿಂದೆ ಕೂಡ ಮಾತಾಡಿದ್ರು. ಮುನಿರತ್ನ ಒಂದು ಸಿ ಡಿಯ ಏನು ಫ್ಯಾಕ್ಟ್ರಿನೇ ಇಟ್ಕೊಂಡಿದ್ದಾರೆ, ಅಷ್ಟೊಂದು ಸಿ ಡಿಗಳಿದೆ, ಎಲ್ಲರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಅಂತ.
ಹಾಗಾಗಿ ಮುನಿರತ್ನ ಅವರ ಮೇಲೆ ಕಾಂಗ್ರೆಸ್ ಮುಗಿಬೀಳುವ ಲಕ್ಷಣಗಳು ಕಾಣಿಸ್ತಾ ಇದೆ. ಈಗ ಬಿಜೆಪಿ ಏನು ಮೂಡ ಅಂತ ಹೋರಾಟಗಳನ್ನು ನಡೆಸ್ತಾ ಇತ್ತು, ಸದ್ಯ ನಾಗಮಂಗಲದಲ್ಲಿ ಒಂದು ದೊಡ್ಡ ಏನು ಗಲಭೆ ಆಗಿತ್ತು. ಆ ಗಲಭೆಯಲ್ಲಿ ಕಾಂಗ್ರೆಸ್ಸು ತನ್ನ ಕಾನೂನು ಸುವ್ಯವಸ್ಥೆಯಲ್ಲಿ ವೈಫಲ್ಯವನ್ನು ಕಂಡಿದೆ. ಆಕಸ್ಮಿಕ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಇದರಿಂದ ದೊಡ್ಡ ಹಿನ್ನಡೆಯನ್ನು ಅನುಭವಿಸಿದ್ರು. ಈ ಪ್ರಕರಣ ಮುಚ್ಚೋಗುತ್ತೆ, ಮುನಿರತ್ನ ಅವರ ಪ್ರಕರಣ ಮುನ್ನೆಲೆಗೆ ಬರುತ್ತೆ. ಈಗಾಗಲೇ ಬಿ ಜೆ ಪಿ ಏನು ಬಿ ಜೆ ಪಿಯ S C S T Morcha, Chalavadi Narayana Swamy, Sakleshpur ಶಾಸಕ ಸಿಮೆಂಟ್ ಮಂಜು ಇವರೆಲ್ಲರೂ ಕೂಡ ದಲಿತರಿಗೆ ಅನ್ಯಾಯ, ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಅಂತ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡ್ತಾಯಿದ್ರು. ಈಗ ಮುನಿರತ್ನ ಅವರು ಮಾಡಿರೋ ಆಡಿರುವ ಮಾತುಗಳನ್ನು ನೋಡಿದರೆ ಇವರು ಯಾವ ಸಮುದಾಯಕ್ಕೆ ಗೌರವ ಕೊಡ್ತಾರೆ? ಇನ್ನು ಇವರ ಹಿನ್ನೆಲೆಯನ್ನೆಲ್ಲ ನೋಡೋದಾದರೆ ಇವರು ಇಲ್ಲಿಯವರಲ್ಲ, ಚಿತ್ತೂರು ಮೂಲದವರು. ಅದನ್ನು ಕಾಂಗ್ರೆಸ್ನ ನಾಯಕರು ಕೂತ್ಕೊಂಡು ಕಾಂಗ್ರೆಸ್ನ ಕಚೇರಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ಈ ಮುನಿರತ್ನ ರೌಡಿಸಮಿಂದಾನೇ ಬಂದವರು, ಇವರು ಚಿತ್ತೂರಲ್ಲಿ ಮಣ್ಣಿನ ಕೆಲಸ ಮಾಡ್ತಿದ್ದವರು, ಈ ಕನ್ನಡದ ಮಣ್ಣನ್ನು ಆಶ್ರಯಿಸಿ ಬಂದು ಇಲ್ಲಿನ ನೀರು ಕುಡಿದು ಇಲ್ಲಿನ ಅನ್ನ ತಿಂದು ಇಲ್ಲಿನ ಸಮುದಾಯಗಳಿಗೆ ಅವಮಾನ ಮಾಡ್ತಾರೆ ಅಂದರೆ ಇವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಇಲ್ಲೆಲ್ಲೂ ಕೂಡ ಸರ್ಕಾರ ಹಿಂದೆ ಮುಂದೆ ನೋಡಬಾರ್ದು, ರಾಜಕೀಯ ಮಾಡಬಾರ್ದು ಅಂತ ಕಾಂಗ್ರೆಸ್ ಕಚೇರಿಯಲ್ಲಿ ಕೂತ್ಕೊಂಡು ಕಾಂಗ್ರೆಸ್ನ ನಾಯಕರೇ ಹೇಳ್ತಾರೆ ಅಂದರೆ ಅದೆಷ್ಟು ಅಸಹ್ಯವಾಗಿರ್ಬೋದು ಆಡಿಯೋ. ಇವರು ಒಕ್ಕಲಿಗ ಸಮುದಾಯವನ್ನು ಅವಮಾನ ಮಾಡ್ತಾರೆ. ಇನ್ನು ಇವರು ತಳ ಸಮುದಾಯಗಳನ್ನು, ಹಿಂದುಳಿದ ವರ್ಗಗಳನ್ನು ಕೂಡ ಇಲ್ಲಿ ಆಡಿಯೋದಲ್ಲಿ ಅವಮಾನ ಮಾಡ್ತಾರೆ. ಒಬ್ಬ ವ್ಯಕ್ತಿಯನ್ನು ಬೈಯೋದಕ್ಕೆ ಎಷ್ಟೆಲ್ಲ ಅಸಹ್ಯವಾಗಿ ಬೇರೆ ಬೇರೆ ಸಮುದಾಯಗಳನ್ನು ಅವಮಾನ ಮಾಡ್ತಾರೆ. ಇದು ಮುನಿರತ್ನ ಅವರ ಹಳೆ ಚಾಳಿ ಅಂಥೇಳಿ ಈಗ ಅವರ ಜೊತೆ ಹಿಂದೆ ಕಾಂಗ್ರೆಸ್ನಲ್ಲಿದ್ದವರು ಕೂಡ ಹೇಳ್ತಿದ್ದಾರೆ. ಇನ್ನು ಡಿ ಕೆ ಸುರೇಶ್ ಕೂಡ ಈಗಾಗಲೇ ಹೇಳಿದ್ದಾರೆ, ಇವ್ರನ್ನ ಮೊದಲು ಬಂಧಿಸಿ, ಇವ್ರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಿ, ಇವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ. ಇದೇನು ಇದರಿಂದ ಬದಲಾವಣೆ ಅಂತೂ ಆಗೋದಿಲ್ಲ, ಶಿಫ್ಟ್ ಆಗುತ್ತೆ ಅಷ್ಟೇ, ಜನರ ಫೋಕಸ್ ಶಿಫ್ಟ್ ಆಗುತ್ತೆ. ದರ್ಶನ್ ಅವರ ಪ್ರಕರಣ ಬಂದಾಗ ಒಂದು ಪ್ರಕರಣವನ್ನು ಮುಚ್ಚಾಕ್ತಾರೆ, ಮುನಿರತ್ನ ಅವರ ಪ್ರಕರಣ ಬಂದಾಗ ಮತ್ತೊಂದು ಪ್ರಕರಣವನ್ನು ಮುಚ್ಚಾಕ್ತಾರೆ. ಇದೊಂದು ರಾಜಕೀಯ ಬಣ್ಣವನ್ನು ಪಡ್ಕೊಂಡು ಆಮೇಲೆ ಜನ ಬೇರೊಂದು ಪ್ರಕರಣದ ಬಗ್ಗೆ ಆಗಲೇ ಮಾತಾಡ್ತಾ ಇರ್ತಾರೆ. ಈ ರೀತಿಯಲ್ಲಿ ಒಂದು ಪ್ರಕರಣದ ಮೇಲೆ ಮತ್ತೊಂದನ್ನು ತಂದು ಅದನ್ನು ಮುಚ್ಚಿ ಹಾಕುವಂಥ ಕೆಲಸವನ್ನು ಮಾಡ್ತಾನೆ ಇರುತ್ತೆ ಈ ರಾಜಕೀಯ. ಹಾಗಾಗಿ ಇದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಮುನಿರತ್ನ ಅವರ ಮಾತುಗಳು ನಿಮಗೆ ಕೇಳಿಸಲಾರದಷ್ಟು ಅಸಹ್ಯವಾಗಿದ್ದಾವೆ. ಹಾಗಾಗಿ ನಾವು ಕೂಡ ಕೇಳಿಸೋದಿಲ್ಲ. ಆದರೆ ಅವರ ಮೇಲೆ ಈ ಹಿಂದೆಯಿಂದ ಕೂಡ ಅಂದರೆ ಒಂದಷ್ಟು ಏನು ಆ ವೋಟರ್ I D ಅದನ್ನು ನಕಲಿ ಮಾಡಿದಂಥ ಪ್ರಕರಣ ಆಗಿರ್ಬೋದು, ಅಥವಾ ಒಂದಷ್ಟು ಭ್ರಷ್ಟಾಚಾರದ ಅವರ ಮೇಲೆ ಆರೋಪಗಳು ಕೂಡ ಕೇಳಿಬಂದಿದೆ ರಾಜರಾಜೇಶ್ವರಿ ನಗರದಲ್ಲಿ.
ಹೀಗೆಲ್ಲ ಅಲ್ಲಿನ ಸ್ಲಮ್ಗಳನ್ನು, ಸ್ಲಮ್ನ ಜನರನ್ನು ತಮಿಳ್ನಾಡಿನಿಂದ ಕರ್ಕೊಂಬರ್ತಾರೆ, ಅವರಿಗೆ ವೋಟರ್ I ಡಿಯನ್ನು ಮಾಡಿಕೊಡ್ತಾರೆ, ಆ ಮೂಲಕ ಅವ್ರನ್ನ ತಮ್ಮ ವೋಟ್ಗೋಸ್ಕರ ಬಳಸ್ಕೊಳ್ತಾರೆ ಅನ್ನುವಂಥ ಆರೋಪಗಳು ಕೇಳಿಬಂದಿತ್ತು. ಆದರೆ ಇದೆಲ್ಲವನ್ನ ಮೀರಿ ಪದೇ ಪದೇ ಮುನಿರತ್ನ ಗೆಲ್ತಾ ಇದ್ರು. ಆದರೆ ಈಗ ಅಬ್ಸ್ಕ್ಯಾಂಡಿಂಗ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬರ್ತಾರೆ, ಬಂದ ನಂತರ ಅದು ನನ್ನ ಆಡಿಯೋನೇ ಅಲ್ಲ, ಅದನ್ನು ಎಫ್ ಎಸ್ ಎಲ್ಲಿಗೆ ಕಳಿಸಿ, ನನ್ನ ಆಡಿಯೋ ಆಗಿದ್ದರೆ ಪ್ರೂವ್ ಮಾಡಿ ಅಂತ ಹೇಳ್ತಾರೆ. ಆ ವಿಚಾರಣೆ ಇನ್ನೊಂದಷ್ಟು ದಿನ ಹೋಗುತ್ತೆ, ಅಷ್ಟೊತ್ತಿಗೆ ಜನ ಅದನ್ನು ಮರ್ತ್ಕೋತಾರೆ. ಇಷ್ಟೇ ಪಬ್ಲಿಕ್ ಮೆಮೊರಿ ಶಾರ್ಟ್. ನಾವು ಹೊಸ ಸುದ್ದಿ ಕಡೆಗೆ ಹೋಗ್ತಾ ಇರ್ತೀವಿ. ದಿನಕ್ಕೊಂದು ಇಂಥ ವಿವಾದಗಳು ಬರ್ತಾನೆ ಇರ್ತವೆ. ಆದರೆ ಇಲ್ಲಿ ಒಬ್ಬ ಶಾಸಕರಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಲಕ್ಷಾಂತರ ಜನರು ಆರಿಸಿ ಬಂದಿರುವಂಥ ಜನಪ್ರತಿನಿಧಿ ಆಡಿರುವಂಥ ಮಾತುಗಳು ಕಠಿಣ ಶಿಕ್ಷೆಗೆ ಅರ್ಹ ಅಂತ ಜನ ಹೇಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಶಿಕ್ಷೆ ಆಗುತ್ತೆ ಇದಕ್ಕೆ, ಅಥವಾ ಮತ್ತೊಮ್ಮೆ ಈ ಸಾಮಾನ್ಯರಿಗೊಂದು ಕಾನೂನು, ಸೆಲೆಬ್ರಿಟಿಗಳಿಗೆ ದೊಡ್ಡವರಿಗೊಂದು ಕಾನೂನು ಅಂತಿದೆಯಲ್ಲ, ಅದೇ ರೀತಿಯಲ್ಲಿ ಮತ್ತೆ ಇವರು ಪಾರಾಗಿ ಆರಾಮಾಗಿರ್ತಾರ ನೋಡಬೇಕು. ಸದ್ಯ ದರ್ಶನ್ ಇರಬೇಕಾದಂಥ ಪರಪ್ಪನ ಅಗ್ರಹಾರದಲ್ಲಿ ಮುನಿರತ್ನ ಇರಬೇಕಾಗಿತ್ತು. ಅಷ್ಟು ಆರೋಪಗಳಿದೆ, ಅಷ್ಟು ಅವರ ಭ್ರಷ್ಟಾಚಾರ ಹಗರಣಗಳಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ದರ್ಶನ್ಗೆ ದುರ್ಯೋಧನ ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಿದ್ದಂತಹ ಮುನಿರತ್ನ ದರ್ಶನ್ ಅವರಿರುವಂಥ ಬಳ್ಳಾರಿ ಜೈಲು ಸೇರ್ತಾರ? ದರ್ಶನ್ಗೆ ದರ್ಶನ್ ಜೊತೆಗೆ ಆಪ್ತರಾಗಿದ್ದಂತಹ ಮುನಿರತ್ನ ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಶಾಸಕರು ಆಗಿರುವಂಥವರು, ಅವರು ಕೂಡ ಈಗಾಗಲೇ ದರ್ಶನ್ ಮಾಡಿರುವಂಥ ಪ್ರಕರಣದಿಂದ ಜೈಲು ಸೇರಿದ್ದಾರೆ, ವಿಚಾರಣೆ ಎದುರಿಸ್ತಾ ಇದ್ದಾರೆ. ಮುನಿರತ್ನ ಕೂಡ ವಿಚಾರಣೆ ಎದುರಿಸ್ತಾ ಜೈಲಿನಲ್ಲಿ ದರ್ಶನ್ ಅವ್ರನ್ನ ಭೇಟಿ ಆಗ್ತಾರಾ? ಸದ್ಯಕ್ಕೆ ಇದು ಕಾದು ನೋಡಬೇಕಾದಂಥ ವಿಷಯ.